ಕೊಡ್ಲಿ ಬಿಡ್ಲಿ, ಒಟ್ನಲ್ಲಿ ಸುದ್ದಿ ಮಾಡ್ತಾನೆ ಇರ್ತೀನಿ. ನಿನ್ನೆನೂ ಮೂರು ಮಾಡಿದ್ದೀವಿ. ಓಕೆ, ಇವತ್ತಿನ ಪ್ರತಿಭಟನೆ ಉದ್ದೇಶ ಸರ್ ನಿರಂತರ ಅಹೋರಾತ್ರಿ ಪ್ರತಿಭಟನೆ. ಓಕೆ.
ಜಾರಿಯಾಗಲಿ, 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 ಜಾರಿಯಾಗಲಿ. ಇದೇ ಮಳೆಗಾಲ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಈ 16ನೇ ತಾರೀಕು ಒಳಗಡೆ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಇದೇ 16ನೇ ತಾರೀಕು ಒಳಗೆ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು. ಒಂದು ಜಾತಿಗಳಿಗೆ ನ್ಯಾಯವನ್ನು ಕೊಡುವಂತ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. 101 ಪರಿಶಿಷ್ಟ ಜಾತಿಗಳಿಗೆ ನ್ಯಾಯವನ್ನು ಕೊಡುವ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಒಳ ಮೀಸಲಾತಿ ಜಾರಿಯಾಗಲಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ.
ತುರ್ತಾದಂಥ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಅಲೆಮಾರಿ ಸಮುದಾಯದ ಚೌಡ ಲೋಕೇಶ್ವರ್ ಅವರಿದ್ದಾರೆ, ಅಂಬಣ್ಣ ಅರೋಲಿಕರ್ ಅವರಿದ್ದಾರೆ, ಜೆ.ಬಿ. ರಾಜ್ ಅವರಿದ್ದಾರೆ, ಎಸ್ ಮಾರಪ್ಪಣ್ಣ ಇದ್ದಾರೆ, ನಾನು ಬಸವರಾಜ್ ಕೌತಾಳ್ ಅಂತ, ಕರಿಯಪ್ಪ ಗುಡಿಮನೆಯವರಿದ್ದಾರೆ, ಶಿವರಾಯ್ ಅಕ್ರಿಕ್ ಅವರಿದ್ದಾರೆ, ಎಂ ವೆಂಕಟೇಶ್ ಅವರಿದ್ದಾರೆ, ಹೇಮರಾಜ್ ಅವರು. ಇವತ್ತಿನ ಪತ್ರಿಕಾಗೋಷ್ಠಿಯ ತುರ್ತು ಸಂದೇಶ ಏನಂತ ಹೇಳಿದ್ರೆ, ನಾವು ನಿನ್ನೆ ಅಹೋರಾತ್ರಿ ಧರಣಿಯನ್ನು ನಾವೆಲ್ಲರೂ ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನುವಂಥ ಎಲ್ಲ ಹೋರಾಟಗಾರರು, ಹಿರಿಯರು ಒಮ್ಮತದಿಂದ ಈ ನಿನ್ನೆ ಧರಣಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಅದೊಂದು ಸಾಂಕೇತಿಕವಾದಂಥ ಅಹೋರಾತ್ರಿ ಧರಣಿ. ನಿನ್ನೆ ಎಲ್ಲ ಮುಖಂಡರು ಒಂದು ಸರ್ವಾನುಮತದಿಂದ ಸರ್ಕಾರದ ನಡೆಯನ್ನು ನೋಡಿ, ಸರ್ಕಾರದ ನಿರ್ಲಕ್ಷ್ಯ, ಸರ್ಕಾರದ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ನಿರ್ಲಕ್ಷ್ಯ ಧೋರಣೆ ಏನಿದೆ, ಆ ಒಂದು ಧೋರಣೆಯನ್ನು ಖಂಡಿಸಿ ನಾವು ನಮ್ಮ ಹೋರಾಟವನ್ನು ತೀವ್ರಗೊಳಿಸಬೇಕು ಅನ್ನುವಂಥ ಕಾರಣದಿಂದ ನಿನ್ನೆ ಎಲ್ಲ ಸಮನ್ಮನಸ್ಕರ ಹೋರಾಟಗಾರರು ಒಂದು ಮುಖ್ಯವಾದಂಥ ತೀರ್ಮಾನವನ್ನು ತೆಕ್ಕೊಂಡಿದ್ದೀವಿ. ಈಗಾಗಲೇ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ SC ST ಸಮಾವೇಶದಲ್ಲಿ ಪರಿಶಿಷ್ಟರ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಘೋಷಣೆಯನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಪಕ್ಷದ ಪ್ರಣಾಳಿಕೆಯಲ್ಲೂ ಕೂಡ ಅವರು ಪ್ರಕಟ ಮಾಡಿದ್ರು. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮೊದಲನೇ ಅಧಿವೇಶನದಲ್ಲಿ ನಾವು ಇದನ್ನು ಚರ್ಚೆ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಕೂಡ ಹೇಳಿದರು. ಅದಾದ ನಂತರ ಕಳೆದ ವರ್ಷ ಆಗಸ್ಟ್ 1ರಂದು ಮಾನ್ಯ ಸುಪ್ರೀಂ ಕೋರ್ಟು ಪರಿಶಿಷ್ಟರ ಒಳಗಡೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕನ್ನುವಂಥ ಒಂದು ಪ್ರಮುಖವಾದಂಥ ಬಹುದಿನಗಳ ಹಕ್ಕೊತ್ತಾಯಕ್ಕೆ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿತು. ಆ ತೀರ್ಪನ್ನು ಮಾನ್ಯ ಮುಖ್ಯಮಂತ್ರಿಗಳು ಸ್ವಾಗತ ಮಾಡಿ ಇದನ್ನು ರಾಜ್ಯದಲ್ಲಿ ಅದಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸಮೀಕ್ಷೆ ಮತ್ತು ಮಾಹಿತಿಗಳನ್ನು ಕ್ರೋಢೀಕರಿಸಿ ಈ ಪರಿಶಿಷ್ಟರಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದತ್ತಾಂಶಗಳನ್ನು, ಮಾಹಿತಿಗಳನ್ನು, ಅಧ್ಯಯನಗಳನ್ನು ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಮೊದಲು ಆ ವರದಿಯನ್ನು ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಆ ವರದಿ ಒಳಗಡೆ ಏನಾದರೂ ನಮ್ಮದೇ ಅಥವಾ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ತಕರಾರಿದ್ದರೆ ಅದನ್ನು ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದನ್ನು ಬಿಟ್ಟು ಬಹುಶಃ ವರದಿಯನ್ನೇ ಸುಡುವಂಥ ಒಂದು ರೀತಿಯ ವಿತಂಡವಾದ ಏನಿದೆ ಅಥವಾ ಆ ವರದಿಯನ್ನೇ ತಿರಸ್ಕಾರ ಮಾಡಿ ಸುಟ್ಟು ಹಾಕುವಂಥದ್ದು ಬಹಳ ಖಂಡನಾರ್ಹ. ಹಾಗಾಗಿ ಅದನ್ನು ನಾವು ಖಂಡಿಸ್ತೀವಿ. ಹಾಗಾಗಿ ವರದಿ ಬಗ್ಗೆ ಮಾನ್ಯ ನಾಗಮೋಹನ್ ದಾಸ್ ಅವರು ಬಹಳ ಗಂಭೀರವಾದಂಥ ಹಿನ್ನೆಲೆ ಇರುವಂಥವರು ಮತ್ತು ಸಾಮಾಜಿಕ ನ್ಯಾಯದ ಹಿನ್ನೆಲೆ ಇರುವಂಥವರು. ಅವರೆಲ್ಲರೂ ಈ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿ ನಾವೆಲ್ಲರೂ ಏನು ಸ್ವಾಗತ ಮಾಡ್ತೀವಿ. ಮತ್ತು ಮುಂದಿನ ಈ ಹೋರಾಟದ ಬಗ್ಗೆ, ನಾಳೆ ನಾವು ಮಾಡಬೇಕಾದಂಥ ಹೋರಾಟದ ಬಗ್ಗೆ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಎಸ್ ಮಾರಪ್ಪ ಅವರು ನಮಗೆ ತಮಗೆ ಮುಂದಿನ ಹೋರಾಟದ ಬಗ್ಗೆ, ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಅವರು ನಮಗೆ ಮಾತಾಡ್ತಾರೆ.
ಮಾಧ್ಯಮ ಮಿತ್ರರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ, ನಿನ್ನೆ 11ನೇ ತಾರೀಕಿಗೆ ಕಾಂಗ್ರೆಸ್ ಸರ್ಕಾರ 16 ತಾರೀಕಿಗೆ ನಡೀತಕ್ಕಂಥ ವಿಶೇಷ ಸಚಿವ ಸಂಪುಟದಲ್ಲಿ ನಾಗಮೋಹನ್ ದಾಸ್ ಸಮಿತಿಯನ್ನು ಅಂಗೀಕರಿಸ್ಕೋಬೇಕು ಮತ್ತೆ ಜಾರಿ ಮಾಡಲು ನಿರ್ಧಾರ ತಗೋಬೇಕಂತ ಒತ್ತಾಯಿಸಿ ಅಹೋರಾತ್ರಿ ಧರಣಿ ನಿನ್ನೆಲಿಂದ ಪ್ರಾರಂಭ ಆಗಿದೆ. ಇವತ್ತಿಗೆ ಎರಡನೇ ದಿನ ಕಾಲಿಟ್ಟಿದೆ. ಈ ಹೋರಾಟ ಕೇವಲ ಮಾದಿಗರು ಮಾತ್ರ ನಡೆಸ್ತಾರಂತ ಅನ್ನೋ ಒಂದು ಹೋರಾಟ ಅಂತ ತುಂಬಾ ಜನ ಮಾತಾಡ್ತಕ್ಕಂಥ ಒಂದು ಕಾಲ ಇತ್ತು. ಆದರೆ ಈ ಹೋರಾಟದಲ್ಲಿ ತಬ್ಬಲಿಯಾಗಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳು ಕೂಡ ಇವತ್ತು ಈ ಹೋರಾಟದಲ್ಲಿ ಜೊತೆಯಾಗಿದ್ದಾರೆ ಅಂತಂದ್ರೆ ಈ ಹೋರಾಟಕ್ಕೆ ಎಷ್ಟು ನೈತಿಕ ಬಲ ಇದೆ ಅಂತ ಅನ್ನೋದು ತೋರಿಸ್ಕೊಡ್ತದೆ. ಅಷ್ಟೇ ಅಲ್ಲ, ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ನಿನ್ನೆ ಒಂದೇ ವೇದಿಕೆಯಲ್ಲಿ ಬಂದು ಈ ಹೋರಾಟವನ್ನು ಮುನ್ನಡೆಸೋಣ ಅಂತ ಎಲ್ಲರೂ ಸೇರಿಕೊಂಡು ನಿನ್ನೆ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇದು ಎಲ್ಲ ಹೋರಾಟಗಾರರ ಮಧ್ಯದಲ್ಲಿರ್ತಕ್ಕಂಥ ಒಂದು ಐಕ್ಯತೆಗೆ ಮತ್ತು ಸರ್ಕಾರಕ್ಕೆ ಒಂದು ಸವಾಲು ಎಸಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ ಅಂತ ಅನ್ಲಿಕ್ಕೆ ಒಂದು ಸಾಕ್ಷಿಯಾಗಿದೆ. ನಾಗಮೋಹನ್ ದಾಸ್ ಅವರ ವರದಿ ಸಲ್ಲಿಸುವ ಮುಂಚೆ ಕೆಲವು ಅಂಶಗಳನ್ನು ನಾವಿಲ್ಲಿ ಮಾತಾಡಿಕೊಳ್ಳಬೇಕು. ದಾಸ್ ಅವರ ಆಯೋಗದಲ್ಲಿ ಕೆಲಸ ಮಾಡಲಿಕ್ಕೆ, ಅವರ ಜೊತೆಗಿರ್ಲಿಕ್ಕೆ ಅಥವಾ ಇನ್ನೂ ಏನಾದರೂ ಆಯೋಗದ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಳ್ಳಿಕ್ಕೆ ಬಹುಶಃ ಮಾದಿಗರಾಗಲಿ ಅಥವಾ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಸಂಬಂಧಪಟ್ಟಂತವ್ರು ಯಾರೂ ಇಲ್ಲ. ಅಲ್ಲಿ ಯಾರಾದರೂ ಪ್ರಿಜುಡಿಸ್ ಆಗಿ ಮಾತಾಡಿದ್ರೆ, ಪೂರ್ವಗ್ರಹದಿಂದ ಮಾತಾಡಿದ್ರೆ, ನಾಗಮೋಹನ್ ದಾಸ್ ಅವರು ಮೇಲೆ ಒತ್ತಡ ತಂದಿದ್ದಾರೆ ಅಂತ ಯಾರಾದರೂ ಮಾತಾಡಿದ್ರೆ ನಾನು ಈ ಅಂಶಗಳನ್ನು ನಾನು ಮುಂದಿಡ್ತೇನೆ. ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು ನಮ್ಮ ವಲಯ ಬ್ರದರ್ಸೆ, ರಾಜ್ಯದ ಸಮಾಜ ಕಲ್ಯಾಣದ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ನಮ್ಮ ವಲಯ ಬ್ರದರೇ, ರಾಜ್ಯದ ಸಮಾಜ ಕಲ್ಯಾಣ ಆಯುಕ್ತರು ಕೂಡ ನಮ್ಮ ವಲಯ ಬ್ರದರೇ, ಆಯೋಗದಲ್ಲಿ ಮೆಂಬರ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು ಕೂಡ ಚಂದ್ರಶೇಖರನ್ ಅವರು ಕೂಡ ನಮ್ಮ ವಲಯರೇ. ಎಷ್ಟೊಂದು ಹಿಡಿತ, ಇಷ್ಟೊಂದು ಕಂಟ್ರೋಲ್ ನಿಮ್ಮ ಕೈಯಲ್ಲೇ ಇಟ್ಟುಕೊಂಡು ದಿನನಿತ್ಯ ಏನ್ ನಡೀತಿದೆ ಅಂತ ಅನ್ನೋದು ಕೂಡ ನೋಡ್ಲಿಕ್ಕೆ ಅವಕಾಶ ಹೆಚ್ಚಿಗೆ ನಿಮ್ಮ ಹತ್ರನೇ ಇಟ್ಟುಕೊಂಡ ಅವಕಾಶಗಳನ್ನೆಲ್ಲ ಅಲ್ಲಿ ಮಿಸ್ಟೇಕ್ ಆಗಿದೆ ಅಂತ ನೀವು ಇವತ್ತು ಮಾತಾಡ್ತೀರಂತಂದ್ರೆ ಬಹುಶಃ ನೀವು ಎಲ್ಲೋ ಒಂದು ಕಡೆ ಓವರ್ ಎಸ್ಟಿಮೇಟ್ ಮಾಡ್ಕೊಂಡಿದ್ದೀರಂತ ಅನಿಸ್ತದೆ ನಿಮ್ಮ ಸಂಖ್ಯೆಯನ್ನು. ನಿಮ್ಮ ಸಂಖ್ಯೆಯನ್ನು ನೀವು ಓವರ್ ಎಸ್ಟಿಮೇಟ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಆ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅನ್ನೋದು ಒಂದು ಆತಂಕ ಆಗಿದೆ ನಿಮಗೆ. ನಾವು ನಾಗಮೋಹನ್ ದಾಸ್ ಅವರಿಗೆ ಆಯೋಗಕ್ಕೆ ಒಂದು ನಮ್ಮ ಮನವಿ ಕೊಡೋ ಕಾಲಕ್ಕೆ ಹೇಳಿದ್ವಿ, ಈ ರಾಜ್ಯದಲ್ಲಿ ಮಾದಿಗರು 40 ಲಕ್ಷಕ್ಕಿಂತ ಹೆಚ್ಚಿಗಿದ್ದಾರೆ ಅಂತ ಅನ್ನೋದನ್ನು ನಾವು ಹಲವಾರು ಅಂಶಗಳನ್ನು ಮುಂದಿಟ್ಟುಕೊಂಡು ನಾವು ಮಾತಾಡಿದ್ದೀವಿ. ವಿಶೇಷವಾಗಿ ಮೈಸೂರು ರಾಜ್ಯದಲ್ಲಿರ್ತಕ್ಕಂಥ ಕೆಲವು 5 ಜಿಲ್ಲೆಗಳಲ್ಲಿ ಬಿಟ್ಟರೆ ಏಕೆ ಮತ್ತು ಏಡಿ ಅಂತ ಸಂಬಂಧಪಟ್ಟಂಥವು ಸ್ವಲ್ಪ ನಮ್ಮ ಒಲೆ ಬ್ರದರ್ಸ್ ಹೆಚ್ಚಿಗಿದ್ದಾರೆ ಅಂತ ನಾವು ಒಪ್ಕೊಳ್ತೀವಿ. ಆದರೆ ಬೆಂಗಳೂರಿನಿಂದ ಅಪ್ ಟು ನಿಮಗೆ ಹೊಸಪೇಟೆ ಸುಮಾರು 8 ಜಿಲ್ಲೆಗಳು 9 ಜಿಲ್ಲೆಗಳು ಅದಾವಲ್ಲ, ಇಲ್ಲಿ ಏಕೆ ಅಂದ್ರೆ ಮಾದಿಗರೇ, ಮಾದಿಗರಂದ್ರೆ ಏಕೆನೆ. ಇಲ್ಲಿ ಮೇಲ್ನೋಟಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ ಸಂಖ್ಯೆ ಎಲ್ಲಿ ಹೆಚ್ಚಾಗಬಹುದು ಅಂತ ಅನ್ನೋದು. ನಾವು ಈ ಅಂಶನ ನಾವು ನಮ್ಮ ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವತ್ತು 40 ನಿಮಿಷ ನಾವು ಮಾತಾಡಿದ್ರಲ್ಲಿ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಮತ್ತೆ ಇದನ್ನು ಮಾತಾಡಿದ್ರು ಕೂಡ ನಾವು ಎಲ್ಲ ಬೇರೆ ಕಡೆ ಎಲ್ಲ. ಆದ್ರೆ ಇವತ್ತು ಮಾದಿಗರು ಹೆಚ್ಚಿಗಿದ್ದಾರೆ ಅಂತಂತ ನಾವು ಇದು ಬಂದ ತಕ್ಷಣನೇ ನೀವು ಆ ರೀತಿ ವರ್ತನೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ನನಗೆ ತಿಳಿದ ಮಟ್ಟಿಗೆ ಬಹುಶಃ ಅದೊಂದೇ ಇರ್ಲಿಕ್ಕಿಲ್ಲ, ಹೆಚ್ಚಿಗೆ ಸಿಂಹಪಾಲನ್ನು ಪರಿಶಿಷ್ಟ ಜಾತಿಗಳಲ್ಲಿ ಕಳೆದ 75 ವರ್ಷಗಳಲ್ಲಿ ತಗೊಂಡಿದ್ದು ಯಾರು ಅಂತ ಅನ್ನೋದನ್ನು ಕೂಡ ಈ ಆಯೋಗ ಸಾಬೀತು ಮಾಡಿದೆ. ಬಹುಶಃ ಅದು ಕೂಡ ನಿಮಗೆ ಜೀರ್ಣಿಸ್ಕೊಳ್ಳಕ್ ಆಗಲ್ಲೇನೋ ಅಥವಾ ಬೇರೆಯವರೆಲ್ಲ ನಮ್ಮನ್ನ ಏನ್ ತಿಳ್ಕೊಳ್ತಾರಂತ ಅನ್ನೋ ಕಾರಣಕ್ಕಾಗಿ ನೀವೇ ಅಫೆನ್ಸಿವ್ ರೀತಿಯಲ್ಲಿ ನೀವೇ ಮುಂದಕ್ಕೆ ಬಂದು ಆಯೋಗವನ್ನು, ಸರ್ಕಾರವನ್ನು ದಂಡ ಏನಂತಲ್ಲ ಅದನ್ನ ಖಂಡಿಸ್ತಕ್ಕಂಥದ್ದು ಸ್ಟಾರ್ಟ್ ಮಾಡಿದ್ರೆ ಅಂತ ನನಗನ್ನಿಸ್ತದೆ.